Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ನಿಮ್ಮ ನೆನಪು ಕಾಡ್ತಾ ಇದೆಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ನಿಮ್ಮ ನೆನಪು ಅವರಿಗೆ ಕಾಡ್ತಾ ಇದೆಯಾ? ಇದೊಂದು ಲವ್ ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಆಗಿದ್ರು ಕೂಡ ಇದು ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಪ್ರೇಮಿಗಳ ನಡುವೆ ಆಗಿರಬಹುದು, ಒಂದು ಒಳ್ಳೆಯ ರಿಲೇಶನ್ಶಿಪ್ ನಡುವೆ ಆ ವ್ಯಕ್ತಿಗೆ ನಿಮ್ಮ ನೆನಪು ಕಾಡ್ತಾ ಇದೆಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆ ಒಂದ್ ಮೂರು ಬಾರಿ ನಿಮ್ಮ ಪರ್ಸನ್ ಯಾವ ವ್ಯಕ್ತಿಯ ವಿಚಾರವಾಗಿ ನೀವು ನೀವು ಈ ರೀಡಿಂಗ್ ನೋಡ್ಬೇಕು ಅನ್ಕೊಂಡಿದ್ದೀರಲ್ಲ, ಆ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕೆಲವೊಬ್ರು ಆ ನನ್ನ ಯೂಟ್ಯೂಬ್ನ ಕಮೆಂಟ್ಸ್ ಆಗಿರ್ಬೋದು, ನಾನು ಯಾರಿಗೂ ಕಮೆಂಟ್ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ದಯವಿಟ್ಟು ಹೇಳಲ್ಲ. ಆ ನಾನು ಯೂಟ್ಯೂಬ್ನ ಕಮೆಂಟ್ಗಳು ನೋಡಿ, ಹಾಗೆ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗಳನ್ನ ನೋಡಿ, ಆ ನನಗೆ ದಿನೇ ದಿನೇ ಹೆಚ್ಚಾಗ್ತಿರೋ ಫಾಲೋವರ್ಸ್ನ ನೋಡಿ ಯಾವ್ಯಾವುದೋ ರೀತಿ ಜನಗಳನ್ನ ಮ್ಯಾನುಪ್ಲೇಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಮತ್ತೆ ಹೇಳ್ತಾರೆ ಅವರು, ವರ್ಷಾನುಗಟ್ಲೆಯಿಂದ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ, ನಾನು ಅದು ಮಾಡ್ತಾ ಇದ್ದೀನಿ, ನಾನು ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿ. ದಯವಿಟ್ಟು ಇಂಥ ವಿಷಕಾರಿ ಜನಗಳನ್ನ ನಂಬಬೇಡಿ. ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಅವರು ಕಲ್ತಿರುವಂತಹ ವಿದ್ಯೆ ಬೇರೆ ಬೇರೆ ರೀತಿ ನಿಮ್ಮನ್ನ ಮ್ಯಾನುಪ್ಲೇಟ್ ಮಾಡ್ತಾ ಇದ್ದಾರೆ. ಟ್ಯಾರೋ ರೀಡಿಂಗ್ ಅಲ್ಲ, ಟ್ಯಾರೋ ರೀಡಿಂಗ್ ಜೊತೆ ಜೊತೆ ಉಪ್ಪು ಖಾರ ಹಾಕಿ ಹೇಳೋ ಅಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಆದಂತಹ ಒಂದು ಒಳ್ಳೆಯ ಗೌರವ ಇದೆ, ಇದಕ್ಕೆ ಆದಂತಹ ಮಹತ್ವ ಇದೆ. ದೇವರ ರೀತಿ ಇದನ್ನ ಪ್ರತಿನಿತ್ಯ, ಪ್ರತಿ ಕ್ಷಣ, ಪ್ರತಿ ದಿನ ನಾನು ಕಾಣ್ತೀನಿ. ಈ ಟ್ಯಾರೋ ರೀಡಿಂಗ್ ಪ್ರತಿಯೊಂದು ಸತ್ಯವಾಗಿರುತ್ತೆ. ಇಲ್ಲಿ ತೋರಿಸಿದ್ದನ್ನ ನಾವು ನಿಮ್ಮ ಹತ್ರ ಹೇಳಲೇಬೇಕಾಗತ್ತೆ. ಕೆಲವೊಂದು ಸಲ ನಾನು ಸ್ಟಾರ್ಟಿಂಗ್ ರೀಡಿಂಗ್ ಮಾಡುವಾಗ ಸ್ಟಾರ್ಟಿಂಗು ಯಾರೋ ಒಬ್ಬ ಆಕೆ ಕೇಳಿದ್ರು ಅವ್ರ ಗಂಡನ ಬಗ್ಗೆ. ಅವ್ರ ಗಂಡನಿಗೆ ಏನೋ ಒಂದು ಅಫೇರ್ ಸಮಥಿಂಗ್ ಏನೋ ಇತ್ತು. ನಾನು ಬೆಳೆ ಬೆಳಗ್ಗೆನೆ ಅವ್ರ ಹತ್ರ ಹೇಳಬಾರ್ದು, ಇಲ್ಲ ಸರಿ ಹೋಗುತ್ತೆ ಸಂಬಂಧ ಅಂತ ಹೇಳಿದೆ. ಅಂದ್ರೆ ಸ್ಟಾರ್ಟಿಂಗಲ್ಲಿ ನನ್ನ ಮುಂದೆ ಇರುವಂಥ ಕ್ಯಾಂಡಲ್ ಡಬ್ ಅಂತ ಬಸ್ಟ್ ಆಗೋಯ್ತು. ಸೊ ಹಾಗಾಗಿ ಈ ಟ್ಯಾರೋ ಮುಂದೆ ಸುಳ್ಳು ಹೇಳೋದಕ್ಕೂ ಬರಲ್ಲ, ಏನ್ ತೋರ್ಸುತ್ತೆ ಅದನ್ನ ಹೇಳಲೇಬೇಕು, ಮುಚ್ಚಿಡೋದಕ್ಕಂತೂ ಬರೋದೇ ಇಲ್ಲ. ಸೊ ಎಂದಿನಂತೆ ಮೊದಲನೆಯ ಕಾರ್ಡ್ ಯಾರು ಚೂಸ್ ಮಾಡಿದ್ರಿ, ಈ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ, ಅವರ ರೀಡಿಂಗ್ ನಾನು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಹಾಗೆ ಆಫೀಸ್ಗೂ ಕೂಡ ನೀವು ಬಂದು ಅಪಾಯಿಂಟ್ಮೆಂಟ್ನ ಮುಂಚಿತವಾಗಿ ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿಮ್ಮ ವ್ಯಕ್ತಿ ವ್ಯಕ್ತಿಗೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪು ಕಾಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ರೀಡಿಂಗ್ ಆಗಿರತ್ತೆ. ಇದೊಂದು ಲವ್ ರೀಡಿಂಗ್ ಆಗಿರತ್ತೆ. ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಜನ ಕೆಲವರು ಏನಂತ ಹೇಳ್ಬಿಟ್ಟಿದಾರೆ ಅಂದ್ರೆ, ಲವ್ ರೀಡಿಂಗ್ ಮಾಡಿ ಮಾಡಿ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ಬಿಟ್ಟಿದಾರೆ ಅಂತ. ಇಲ್ಲಿ ಏನಾಗ್ತಿದೆ ಅಂದ್ರೆ, ನೀವುಗಳು ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ನೀವುಗಳು ನನ್ನನ್ನ ಮೇಲೆತ್ತೋದಕ್ಕೆ ಆ ಅಲ್ಲಿ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಬರ್ಸ್ಟ್ ಆಗ್ತಾ ಇದಾರೆ. ಹಂಗಂತ ಎಲ್ಲ ಟ್ಯಾರೋ ರೀಡರ್ಗೆ ಹೇಳ್ತಾ ಇಲ್ಲ ನಾನು, ಕೆಲವೊಬ್ಬ ಟ್ಯಾರೋ ರೀಡರ್, ಕೆಲವೊಬ್ಬ ಒಂದು ಹೆಂಗಸಿಗೆ, ಒಂದೇ ಒಂದು ಹೆಂಗಸಿಗೆ ಹೇಳ್ತಾ ಇದ್ದೀನಿ. ಹಾಗೆ ಪ್ರಸ್ತುತ ಕೆಲವೊಂದು ಟ್ಯಾರೋ ರೀಡರ್ ಅದ್ಭುತ, ಅವ್ರು ರೀಡಿಂಗ್ ಮಾಡೋದೇ ಅದ್ಭುತ ಅಂತ ಹೇಳ್ಬೋದು. ಬೇರೆ ಬೇರೆ ವಿದ್ಯೆಗಳನ್ನ ಕಲ್ತಿದ್ದಾರೆ. ಆದರೆ ನನಗೆ ಕ್ಯಾಂಡಲ್ ಸ್ಪೆಲ್ಲು ಆ ಥರದ್ದೆಲ್ಲ ಮಾಡೋದಕ್ಕೆ ಅಷ್ಟು ನಾನು ಮುಂದಾಗೋದಿಲ್ಲ. ಯಾಕೆ ನನಗೆ ಅದು ಗೊತ್ತಿಲ್ಲದೆ ಇರುವಂಥ ವಿದ್ಯೆ, ನನ್ನಂಥ ವಿಚಾರಕ್ಕೆ ನಾನು ಮುಂದಾಗೋದಿಲ್ಲ. ಬಟ್ ಕೆಲವ್ರು ರೀಡಿಂಗ್ ನಾನು ಪ್ರಸ್ತುತವಾಗಿ ಈಗ ಒಂದು ಲೀಡಿಂಗಲ್ಲಿದ್ದಾರೆ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಇದರಲ್ಲಾಗಿರ್ಬಹುದು, ಯೂಟ್ಯೂಬಲ್ಲಾಗಿರ್ಬೋದು, ಲೀಡಿಂಗ್ ಇಲ್ಲ ಚೆನ್ನಾಗಿ ಮಾಡ್ತಾರೆ ಅವರು. ಸೊ ಇಲ್ಲಿ ಆ ವ್ಯಕ್ತಿಗೆ ನಿಮ್ಮ ಹತ್ರ ಬರುವಂತಹ ಮನಸ್ಸಿದೆ, ಎಲ್ಲೋ ಒಂದೊಂದು ಸಲ ಆ ವ್ಯಕ್ತಿ ನಿಮ್ಮ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದು ಕೂಡ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಮೂರನೇ ವ್ಯಕ್ತಿಯಿಂದ ನಿಮ್ಮ ಪರ್ಸನ್ ಏನಿದಾರಲ್ಲ ಬರೋದಕ್ಕೆ ಮುಂದೆ ಬಿಡ್ತಾ ಇಲ್ಲ ಅಂತ ತೋರಿಸ್ತಾ ಇದೆ. ಇಲ್ಲಿ ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆ ನಿಮ್ಮ ಪರ್ಸನ್ನ ಮುಂದೆ ಬರೋದಕ್ಕಾಗ್ತಾ ಇಲ್ಲ, ನೀವಿಬ್ರು ಒಂದಾಗೋದಕ್ಕೆ ಮತ್ತೆ ಆಗ್ತಾ ಇಲ್ಲ, ಆ ರೀತಿ ಆಗ್ತಾ ಇದೆ. ಬಟ್ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಈಗಲೂ ಕೂಡ ನಿಮ್ಮ ನೆನಪು ಕಾಡುವಂಥದ್ದು, ನಿಮ್ಮ ಯೋಚನೆ ಕಾಡುವಂಥದ್ದು, ಯಾವ್ದಾದ್ರೂ ಒಂದು ದಾರಿಯಲ್ಲಿ ಕಾಣಿಸ್ಕೊಳ್ತಿರುವೋ ಅಥವಾ ಯಾವ್ದಾದ್ರೂ ಒಂದು ರೂಪದಲ್ಲಿ ಮಾತಾಡ್ಬೋದೇನೋ ಅನ್ನುವ ಹೋಪ್ ಈಗಲೂ ಇಟ್ಕೊಂಡಿದ್ದಾರೆ. ಬಟ್ ಇಲ್ಲಿ ಮೂರನೇ ವ್ಯಕ್ತಿ ಕಾರಣದಿಂದಾಗಿ ನೀವಿಬ್ರು ಒಂದಾಗೋದಕ್ಕಾಗ್ತಾ ಇಲ್ಲ, ನೀವಿಬ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಕಾಂಟ್ಯಾಕ್ಟ್ ಆದ್ರೂ ಕೂಡ ವಿಪರೀತ ಜಗಳ ಆಗುವಂಥದ್ದಾಗಿರಬಹುದು. ಇಲ್ಲಿ ಏನ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ನಿಮ್ಗೆ ಟೈಮ್ ಕೊಟ್ಟಾಗ ಮತ್ತೆ ಅದು ರಿಪೀಟ್ ಆಗ್ಬೇ ಆಗುತ್ತಾ ಅನ್ನುವ ಭಯನೂ ಕೂಡ ಆ ವ್ಯಕ್ತಿಗೆ ಕಾಡ್ತಾ ಇದೆ. ಎಲ್ಲಿ ರಿಪೀಟ್ ಆಗುತ್ತೋ, ಎಲ್ಲಿ ನಾನು ಆ ಟೈಮ್ ಟೇಬಲ್ ತಕ್ಕನ ಹಾಗೆ ನಾನು ಕಾಲ್ ಮಾಡಬೇಕಾಗತ್ತೆ, ನಾನು ಮೆಸೇಜ್ ಮಾಡಬೇಕಾಗತ್ತೆ, ಈ ರೀತಿ ಎಲ್ಲ ಆ್ಯಕ್ಚುಲಾಗಿ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಕಾಡ್ತಾ ಇದೆ ಅಂತ ಹೇಳ್ಬಹುದು. ಸೊ ಅವರು ನೀವು ಎಷ್ಟೇ ಕಾಂಟ್ಯಾಕ್ಟ್ ಮಾಡುವ ಹೋದಾಗ ಆಗಿರ್ಬೋದು, ನೀವು ಎಷ್ಟೇ ಮೇಲ್ಬಿದ್ದು ಮಾತಾಡೋದಕ್ಕೂ ಅಂತ ಹೋದಾಗ ಆಗಿರ್ಬೋದು, ಅವರು ಅವಾಯ್ಡ್ ಮಾಡಿದಾಗ ಅಲ್ಲಿ ಅವರ ಫ್ಯಾಮಿಲಿ ಪರ್ಸನ್ ಏನಾದರೂ ಅವ್ರನ್ನ ಹಿಡಿದಿಟ್ಕೊಂಡು ಇದಾರಲ್ವಾ, ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ಈ ಕಡೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ವಿಪರೀತ ಡಿಪ್ರೆಷನ್ಗೆ ಹೋಗ್ತಾ ಇದ್ದೀರಿ. ಇಲ್ಲಿ ನಿಮ್ಮಿಬ್ರು ಜಗಳದಿಂದ ಆಗಿರ್ಬೋದು ಅಥವಾ ನಿಮ್ಮಿಬ್ಬರ ದೂರ ಆಗುವಿಕೆಯಿಂದ ನಿಮ್ಮ ಅಲ್ಲಿ ಥರ್ಡ್ ಪರ್ಸನ್ಗೆ ಏನು ಲಾಭ ಆಗ್ತಾ ಇದೆ. ನೀವಿಬ್ರು ದೂರ ಇರೋದ್ರಿಂದ ಮೂರನೇ ವ್ಯಕ್ತಿಗೆ ಅಲ್ಲಿ ಏನೋ ಒಂದು ಲಾಭ ಆಗ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಮೂರನೇ ವ್ಯಕ್ತಿ ಯಾರಾದ್ರೂ ಆಗಿರಬಹುದು, ಒಬ್ಬ ಪರ್ಸನ್ ಆಗಿರಬಹುದು, ಅಥವಾ ಫ್ಯಾಮಿಲಿಯಲ್ಲಿ ಯಾರೋ ಒಬ್ರು ಮೂರನೇ ವ್ಯಕ್ತಿ ನಿಮ್ಮಿಬ್ಬರನ್ನ ತಡೀತಾ ಇರುವಂಥದ್ದಾಗಿರ್ಬೋದು. ಸೊ ಇದರಿಂದ ನಿಮ್ಮ ಪರ್ಸನ್ ಕೂಡ ಗೊಂದಲಕ್ಕೀಡಾಗ್ತಾ ಇದ್ದಾರೆ. ಇಲ್ಲಿ ನೀವು ಕೂಡ ಎರಡೆರಡು ರೀತಿಯ ಮನಸ್ಸಿನಲ್ಲಿ ಗೊಂದಲಕ್ಕೀಡಾಗ್ತಾ ಇದ್ದೀರಿ ಅಂತ ತೋರಿಸ್ತಾ ಇದೆ. ಸೊ ಆ ವ್ಯಕ್ತಿಗೆ ನಿಮ್ಮ ನೆನಪಿದೆಯಾ? ಹೌದು, ಇದೆ. ಆದ್ರೆ ನಿಮ್ಮಷ್ಟಲ್ಲ. ನೀವು ಏನ್ ಮಾಡ್ತಿದ್ದೀರಿ ಗೊತ್ತಾ? ಆ ನೆನಪಿದೆ ಅಂದ ಕೂಡಲೇ ಹಗಲು ರಾತ್ರಿ ಹಗಲು ರಾತ್ರಿ ಅವ್ರ ಬಗ್ಗೆ ಯೋಚನೆ ಮಾಡುವಂಥದ್ದು, ಒಂಥರ ಬೆಡ್ ರಿಡನ್ ಆಗಿರುವ ರೀತಿ ಕೊಗ್ಗೋದು, ಕುರ್ಗೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಿ. ಇಲ್ಲಿ ಮನ್ಸಿಗೂ ಕೂಡ ಎಲ್ಲಿ ಕೂತ್ರು ಎಲ್ಲಿ ನಿಂತ್ರು ಸಮಾಧಾನನೇ ಇಲ್ಲ, ಆ ರೀತಿ ಆಗ್ತಾ ಇದೆ. ಇಲ್ಲಿ ಒಂದಷ್ಟು ಗ್ರಹಣದ ರೀತಿ ನಿಮ್ಮ ಲೈಫು ಈ ಸಮಯಕ್ಕಾಗಿದೆ. ತಾಳ್ಮೆಯಿಂದ ಇದ್ರೆ ಆ ಗ್ರಹಣ ಸರಿದು ಒಳ್ಳೆ ದಿನಗಳು ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ತೀನಿ. ಇಲ್ಲಿ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ, ಅವರ ಲವ್ ರೀಡಿಂಗ್ ನೋಡೋಣ. ಪರ್ಸನ್ ಅವರ ಹಸ್ಬೆಂಡ್ ಆಗಿರಬಹುದು, ವೈಫ್ ಆಗಿರಬಹುದು, ಲವರ್ ಆಗಿರಬಹುದು, ರಿಲೇಶನ್ಶಿಪ್ ಅಲ್ಲಿ ಇರಬಹುದು, ಯಾರೇ ಇರ್ಬೋದು. ಅವರು ನಿಮ್ಮ ನಿಮ್ಮಿಂದ ದೂರ ಆಗಿದ್ರೆ ಅವ್ರಿಗೆ ನಿಮ್ಮ ನೆನಪು ಕಾಡ್ತಾ ಇದೆಯಾ ಅನ್ನೋದೇ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಕಾರ್ಡ್ಸ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಲ್ಲಿ ಕಿಂಗ್ ಆಫ್ ವಾಂಡ್ಸ್ ಇದೆ, the hermit ಇದೆ. ಓಕೆ, ನಿಮ್ಮ ಪರ್ಸನಿಗೆ ನಿಮ್ಮ ಪರ್ಸನಿಗೆ ಕೆಲವೊಂದು ಜವಾಬ್ದಾರಿಗಳಿದೆ, ಅವ್ರದ್ದೇ ಆದಂತಹ ಕೆಲವು ಒಂದು ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳಿಂದಾಗಿ ಅವರು ಯಾ ಏನು ಮಾಡಬೇಕು ಅನ್ನುವ ಅನ್ನೋದನ್ನೇ ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮುಂದೆ ಸರಿ ಆಗ್ಬಹುದೇನೋ ಅನ್ನುವ ಮೈಂಡ್ ಅವ್ರಿಗೂ ಇತ್ತು, ಈ ಸಂಬಂಧ ಮುಂದೆ ಸರಿ ಹೋಗ್ಬೋದೇನೋ, ಈ ಸಂಬಂಧ ಮತ್ತೆ ನನ್ನ ಲೈಫಲ್ಲಿ ಚೆನ್ನಾಗಿ ಮಾಡ್ಕೊಳ್ಬೇಕು ಅನ್ನುವ ಎಫರ್ಟ್ ಅವ್ರು ಹಾಕಿದ್ರು. ಅದು ಆಗದೇ ಇದ್ದಾಗ ಕೈ ಚೆಲ್ಲಿದ್ದಾರೆ. ಈ ಈ ವಿಚಾರದಲ್ಲಿ ಅವರು ಕೈ ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಬಟ್ ಒಂಟಿ ಅನ್ನುವ ಭಾವನೆ ಕಾಡ್ತಾ ಇದೆ ಅವ್ರಿಗೆ. ಇಲ್ಲಿ ಕೆಲವ್ರ ಲೈಫಲ್ಲಿ ನೀವೆಷ್ಟು ಪ್ರೀತಿಸ್ತಾ ಇದ್ರೋ ಆತನೂ ಅಷ್ಟೇ, ಆತನೂ ಅಷ್ಟೇ, ಆಕೆಯೂ ಅಷ್ಟೇ ಪ್ರೀತಿಸಿದವರಾಗಿದ್ರು ಅನ್ನೋದು ತೋರಿಸ್ತಾ ಇದೆ ಇಲ್ಲಿ. ಇಲ್ಲಿ ಕೆಲವೊಬ್ರು ಮನೆಯಲ್ಲಿ ಏನಾಗ್ತಾ ಇದೆ, ಇಲ್ಲಿ ನಿಮ್ಮ ಮದುವೆ ವಿಚಾರಕ್ಕೆ ಒಪ್ಪದೇ ಇರುವಂಥದ್ದಾಗಿರಬಹುದು. ಅಲ್ಲಿ ಮೂರನೇ ಥರ್ಡ್ ಪರ್ಸನ್ನಿಂದಾಗಿ ಎಲ್ಲ ಅಂದರೆ ಮಾತಾಡಿದ್ರು ಏನೇ ಮಾಡಿದ್ರು ನಿಮ್ಮ ಗುರು ಹಿರಿಯರುಗಳು ಒಪ್ಪದೇ ಇರುವಂಥದ್ದಾಗಿರ್ಬೋದು, ಮನೆಯಲ್ಲಿರೋರು ಒಂದಷ್ಟು ಅವಾಯ್ಡ್ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಇದೆ. ಅಲ್ಲಿ ಕೆಲವರು ಮೂರನೇ ವ್ಯಕ್ತಿಗಳಿಂದ, ಮನೆಯಲ್ಲಿರುವ ವ್ಯಕ್ತಿಗಳಿಂದ, ಮೂರನೇ ವ್ಯಕ್ತಿಗಳಿಂದ, ದೊಡ್ಡವರಿಂದ ಏನಾಗ್ತಾ ಇದೆ, ಅವರ ಮೈಂಡ್ನ ಡೈವರ್ಟ್ ಮಾಡುವಂಥ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಇಲ್ಲಿ ನಿಮಗೂ ಕೂಡ ಡೈವರ್ಟ್ ಮಾಡ್ತಾ ಇರ್ಬೋದು, ಸಾಕಷ್ಟು ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ಎಷ್ಟೇ ಜನ ನಿಮ್ಗೆ ಹೇಳಿದ್ರು ನೀವು ಕಂಟ್ರೋಲಿಗೆ ಸಿಗ್ತಾ ಇಲ್ಲ ಇಲ್ಲಿ. ಅದ್ರ ವಿಚಾರದಲ್ಲಿ ಒಂದು ರೀತಿಯಲ್ಲಿ ಕಟ್ ಹಾಕಿದ ಹಾಗೆ ನಿಮಗೆ ಭಾವನೆ ಒಳಗಾಗಿದ್ದೀರಿ ನೀವು. ಬಟ್ ಆ ವ್ಯಕ್ತಿ ನಿಮ್ಮನ್ನ ಹರ್ಟ್ ಮಾಡಿದರೆ, ನಿಮ್ಮ ಬಗ್ಗೆ ಪ್ರೀತಿ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಕೆಲವೊಂದು ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ತಕ್ಕ ಹಾಗೆ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಎಲ್ಲೋ ನಿಮ್ಮನ್ನ ಮೋಸ ಮಾಡಿದ್ನೇನೋ ಅನ್ನುವ ಗಿಲ್ಟ್ ಕೂಡ ಕಾಡ್ತಾ ಇರತ್ತೆ. ಒಂಟಿಯಾಗಿ ಅವರು ಏನ್ ಕೆಲವೊಂದು ಸಲ ಒಂಟಿಯಾಗಿ ಕೂತ್ಕೊಂಡಾಗ ತುಂಬ ಯೋಚನೆಗಳಿಂದ ಅವರು ಮಾನಸಿಕವಾಗಿ ನೊಂದಿದ್ದು ಕೂಡ ಇದೆ. ಅವ್ರು ನೀವೆಷ್ಟು ಪ್ರೀತಿಸ್ತರೋ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿನೇ ಅವರು ಪ್ರೀಸ್ ಪ್ರೀತಿಸಿದವರಾಗಿರ್ಬೋದು. ಇಲ್ಲಿ ಫ್ಯಾಮಿಲಿ ಪರ್ಸನ್ಸ್, ಫ್ಯಾಮಿಲಿ ಫ್ಯಾಮಿಲಿಗಳು ಏನು ಸಪೋರ್ಟ್ ಮಾಡದೇ ಇರುವ ಕಾರಣ, ಹಾಗೆ ಇಲ್ಲಿ ಮೂರನೇ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಕೂಡ ಒಂದಷ್ಟು ಇದು ಮಾಡ್ತಾ ಇರುವ ಕಾರಣ ಇಲ್ಲಿ ನೀವು ಇಬ್ಬರು ಒಂದಾಗದೇ ಇರೋದಕ್ಕಾಗ್ತಾ ಇಲ್ಲ, ಒಂದಾಗೋದಕ್ಕಾಗ್ತಾ ಇಲ್ಲ. ಇಲ್ಲಿ ಎಷ್ಟು ಅಂತ ನೀವೇ ಒಬ್ಬರೇ ಎಫರ್ಟ್ ಹಾಕ್ತೀರಿ. ಎಫರ್ಟ್ ಹಾಕಿ ಹಾಕಿ ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ನೀವು ಒಂದಷ್ಟು ನಿಮ್ಮ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ಗಳು ಬರುವಂಥದ್ದು, ಹೆದರಿಕೆ ಆಗುವಂಥದ್ದು, ಈ ಸಂಬಂಧ ಮುಗ್ದೋಯ್ತಾ ಅನ್ನುವ ಶಾಕ್ಗೆ ಒಳಗಾಗುವಂಥದ್ದು, ತುಂಬ ಯೋಚನೆಗಳನ್ನೇ ನೀವು ಮಾಡಿ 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 ನಿಮ್ಮ ಮಾನಸಿಕ ಏನಿದೆಯಲ್ಲ, ಮಾನಸಿಕ ಯೋಚನೆ ಏನಿದೆಯಲ್ಲ ಅದನ್ನು ಯೋಚನೆ ಮಾಡಿ ಆ ಯೋಚನೆಗಳಲ್ಲೇ ನಿಮ್ಮನ್ನ ಕಟ್ಟಹಾಕಿದ ಹಾಗೆ ಆಗಿದೆ ಅಂತ ನಾನು ಹೇಳ್ಬಹುದು. ಇಲ್ಲಿ ಏನು ಮಾಡ್ತಾ ಇದ್ರಿ, ದಿನೇ ದಿನೇ ನೀವು ಈ ಕಡೆ ಕೆಲಸದ ಕಡೆ ಗಮನ ಕೊಡ್ತಾ ಇಲ್ಲ, ನಿಮ್ಮ ಮನೆಯ ವಿಚಾರದ ಕಡೆ ಗಮನ ಕೊಡ್ತಾ ಇಲ್ಲ, ನೀವು ಬರೀ ಇದನ್ನೇ ಥಿಂಕ್ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿ ನಿಮ್ಗೆ ಏನಾಗ್ತಾ ಇದೆ, ಇಲ್ಲಿ ನಿಮ್ಮ ಆರೋಗ್ಯದ ಕಡೆ ಗಮನನೂ ಕೊಡ್ತಾ ಕೊಡ್ತಾ ಇಲ್ಲ ಅಂತ ಹೇಳ್ಬಹುದು. ಸೊ ಇಲ್ಲಿ ಏನಾಗ್ತಾ ಇದೆ, ಔಟ್ಕಮ್ ಬಂದು ಇಲ್ಲಿ ಏಯ್ಟ್ ಆಫ್ ಸ್ವಾರ್ಡ್ಸ್ ಬಂದಿದೆ, ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಒಂದಷ್ಟು ಕಷ್ಟ ಇದೆ, ಈ ಸಂಬಂಧನ ಮುಂದು ಮುಂದುವರ್ಸ್ಕೊಳ್ಳೋದು ಕಷ್ಟ ಇದೆ. ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹೌದು, ಆ ಪರ್ಸನ್ನಿಗೆ, ನಿಮ್ಮ ವ್ಯಕ್ತಿಗೆ ಒಂದಷ್ಟು ಗಿಲ್ಟ್ ಕಾಡ್ತಾ ಇದೆ. ನನ್ನಿಂದ ಈಗ ಆಗೋಯ್ತೇನೋ, ನನ್ನಿಂದ ಕೊರಗ್ತಾ ಇದ್ದಾರೇನೋ, ನನ್ನಿಂದ ಗೊತ್ತಾಗ್ತಿದೆ, ಬಟ್ ಆದ್ರೆ ಏನ್ ಮಾಡೋದು, ಅವ್ರು ಓಪನ್ ಅಪ್ ಆಗೋದಕ್ಕೆ ಆಗ್ತಾ ಇಲ್ಲ ನಿಮ್ಮ ಬಗ್ಗೆ. ಸೊ ಅವ್ರಿಗೂ ಯೋಚನೆ ಇದೆ, ಬಟ್ ಆದ್ರೆ ಅವರು ನಿಮ್ಮ ಯೋಚನೆ ಬಿಟ್ಟು ಮೂರನೇ ವ್ಯಕ್ತಿ ಜೊತೆ ಚೆನ್ನಾಗಿರುವಂಥದ್ದು ಅಥವಾ ಇನ್ನೊಂದು ಮತ್ತೊಂದು ಜಾಲಿ ಮಾಡ್ತಾರೆ, ಅದ್ಯಾವುದು ನಾನು ಇಲ್ಲಿ ನೋಡ್ತಾ ಇಲ್ಲ. ಅವರು ಕೆಲವೊಂದು ಜವಾಬ್ದಾರಿಯಿಂದ ಕೆಲವೊಂದು ಸಲ ನಿಮ್ಮ ಯೋಚನೆ ತುಂಬ ಆಳವಾಗಿ ಬ ಬರೋದ್ರಿಂದ ಅವ್ರು ಏನು ಮಾಡ್ತಿದ್ದಾರೆ, ಒಂಟಿಯಾಗಿ ದೂರ ಸರ್ಕೊಂಡು ಅವ್ರ ಪಾಡಿಗೆ ಅವ್ರು ಇದ್ದಾರೆ ಅಂತಲೇ ಹೇಳ್ಬಹುದು. ಒಂಟಿಯಾಗಿ ದಿನಗಳನ್ನ ಕಳೆಯೋದು ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದ್ರ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಹಾಗೆ ಇದೊಂದು ಸರ್ಟಿಫೈಡ್ ನಾನು ಟ್ಯಾರೋ ರೀಡರ್ ಆಗಿರೋದ್ರಿಂದ, ನ್ಯೂಮರಲಾಜಿಸ್ಟ್ ಆಗಿರೋದ್ರಿಂದ ಇಲ್ಲಿ ತುಂಬಾ ಸೂಕ್ಷ್ಮವಾಗಿರುವಂತಹ ವಿಚಾರಗಳು ಕೂಡ ತುಂಬಾ ಚೆನ್ನಾಗಿ ನಿಮಗೆ ನಿಮ್ಮ ಗಮನಕ್ಕೆ ಬರುತ್ತೆ. ನಿಮ್ಮ ವಿಚಾರದಲ್ಲಿ ಆಗಿನ ಎನರ್ಜಿ, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಬಗ್ಗೆ ನೀವು ತಿಳ್ಕೊಳ್ಬಹುದು. ನೀವು ನಂಬುವ ಟ್ಯಾರೋ ರೀಡರ್ಸ್ ಏನಿದಾರಲ್ಲ, ನಿಮ್ಮ ನಂಬಿಕೆಗೆ ಅರ್ಹರ ಅಂತ ನೀವು ಫಸ್ಟ್ ಯೋಚನೆ ಮಾಡಬೇಕಾಗತ್ತೆ. ಯಾರೋ ಒಬ್ಬ ಸೈಕಾಲಜಿಸ್ಟೋ, ಯಾರೋ ಒಬ್ಬ ಇವರು ಟ್ಯಾರೋ ಕಾರ್ಡ್ ತೊಗೊಂಬಂದ್ಬಿಟ್ಟು ವಿಧ ವಿಧವಾದ ಒಂದು ಕಾರ್ಡ್ ತಂದುಬಿಟ್ಟು ನಾನು ಅದು ಮಾಡ್ತೀನಿ, ನಾನು ಇದು ಮಾಡ್ತೀನಿ, ನಾನು ಎಲ್ಲ ಚೆನ್ನಾಗಿ ಮಾಡಿಬಿಡ್ತೀನಿ, ನಾನು ಹೇಳಿದ್ದೆ ಸತ್ಯ, ಪ್ರಪಂಚದಲ್ಲಿ ನಾನೊಬ್ಬಳೇ ಟ್ಯಾರೋ ರೀಡರ್ ಅಂತ ಹೇಳಿ ನಿಮ್ಮ ಮೈಂಡ್ಗೆ ಏನಾದ್ರು ತುಂಬ್ತಾ ಇದ್ರೆ ದಯವಿಟ್ಟು ಎಚ್ಚರಿಕೆಯಿಂದ ಇರಿ, ಅಂತ ವಿಷಕಾರಿ ಜನಗಳಿಂದ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಚಾರದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಹಾಗೆ ಎಲ್ಲರೂ ಯುಗ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು, ಹಾಗೆ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಬೇವು ಕಮ್ಮಿ ಇರಲಿ, ಬೆಲ್ಲ ಜಾಸ್ತಿ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.